ನಮಸ್ಕಾರ ವೀಕ್ಷಕರೇ, SURPUR KRANTI news ಟೂಗೆ ಸ್ವಾಗತ.
ಈಗ ಅಟ್ಲೀಸ್ಟ್ ಈಗ ಓಪನ್ ಕರೆಂಟ್ ಮಾಡೋದ್ ಬ್ಯಾಡ್ರಿ, ಅಂಡರ್ ಗ್ರೌಂಡ್ ಮಾಡ್ಲಕ್ ನೀವು ಪ್ರಯೋಜನಗಳು ಅವ. ಕೇಬಲ್ನ ಮಾಡ್ರಿ ಎಲ್ಲ ಕಡೆಗೆ. ಅದ್ರಂಗ ಇಲ್ಲಿ ಸ್ವಲ್ಪ ಪರಿಸ್ಥಿತಿ ಸ್ವಲ್ಪ ಅದಿದ್ದಲ್ಲಿ ಈ ಟೈಪ್ ಮಾಡ್ಕಂದ್ರೆ ಏನ್ ತಪ್ಪಲ್ಲ ಅವ್ರಿಗೆ ಸಮಾಜ. ಈಗ ನೋಡ್ರಿ ಅಣ್ಣ, ನೀರು ಹೊಲಸು ಈಗ ಮೈ ತಿಂಡಿ ಕೊಡ್ಲಾಕತ್ತಾವ. ನಾನು ಒಳಗೆ ಹೋಗಿನಿ.
ಇಲ್ಲ, ನಾನು ನಿನ್ನೆ ವಾಟ್ಸಪ್ ವಿಡಿಯೋ ಹಾಕಿದ್ದೆ ನನಗೆ. ನಾನು ನೆಕ್ಸ್ಟ್ ಟೈಮ್ ಮಾಡಿದೆ ಅಂತ ಪರ್ಸನಲಿ ಮಾತಾಡ್ತೇನೆ ಅಂತ ಅವರು ವಿಡಿಯೋ ಹಾಕಿದ್ದೆ ನಾನು.
ಹಾ ಹಾ ಹಾ
ಸೊ ಬೆಳಗ್ಗೆ ಆರೇ ಕಳ್ಸ್ಕೊಂತ ಇದ್ರು.
ಆರ ಈಗ ಆರ ಏನ್ ಮಾಡಲ್ರಿ ಸರ್.
ಹಳ್ಳಿ ಗಾಡಿ.
ಯಾದಗಿರಿ ತಾಲೂಕಿನ ಬಳಿಚಕ್ರ ಗ್ರಾಮದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ದಿವಸದಿಂದ ಧಾರಾಕಾರ ಮಳೆ ಮಳೆಗೆ ಇವತ್ತ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಈ ಓಣಿ ಸಂಪೂರ್ಣ ಜಲವೃದ್ಧಿ ಆಗಿ ಇವತ್ತಿನ ದಿವಸ ಜನರು ಏನದಂದ್ರೆ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿದ್ದು ನೀರ್ ನಿಂತು ಪಾಚುಗಟ್ಟಿಗೆಸಿ ಸ್ಮೆಲ್ ಬಂದ್ ಕೇಸಿ ಏನದ ರೋಗ ರುಜಿನ ಬರತಕ್ಕಂಥ ಸಂದರ್ಭದ ಸಂಬಂಧಪಟ್ಟವರು ಗ್ರಾಮಸ್ಥರು ಎಲ್ಲರೂ ಸಂಬಂಧಪಟ್ಟವ್ರಿಗೆ ಅರ್ಜಿ ಕೊಟ್ಟರು ಕೂಡ ಯಾರೊಬ್ಬರು ಈ ಕಡೆ ಬರದಿರ್ತಕ್ಕಂಥದ್ದು ದುರದೃಷ್ಟಕರ. ತಕ್ಷಣ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬಂದ ಕೇಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ನೀರನ್ನ ಸ್ಥಳಾಂತರ ಮಾಡಿ ಇವರಿಗೆ ರೋಗ ಬರದಂತೆ ಎಚ್ಚರ ವಹಿಸಬೇಕು. ನಾಳೆಗೆ ಏನಾದ್ರು ರೋಗ ರುಜಿನ ಬಂದು ಏನಾದ್ರೂ ಆದ್ರೆ ಅದಕ್ಕೆ ನೇರ ಜಿಲ್ಲಾಡಳಿತ ಸಂಬಂಧಪಟ್ಟ ರಾಜಕಾರಣಿಗಳೇ ಹೊಣೆ ಹೊರಬೇಕಾಗ್ತಂತಕ್ಕಂಥದ್ದು. ಇಲ್ಲದಿದ್ರೆ ಇದು ಯಾದಗಿರಿ ಟು ರಾಯಚೂರಿಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಬಂದ್ ಮಾಡಿ ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದೆ.
ಗ್ರಾಮದಲ್ಲಿ ಸತತ ಹದಿನೈದು ಇಪ್ಪತ್ತು ದಿನಗಳಿಂದ ನಿರಂತರ ಮಳೆಯಿಂದ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ತಗ್ಗು ಪ್ರದೇಶಗಳಲ್ಲಿ ನೀರು ತುಂಬಿ ಪೂರಾ ನೆಲ ಸಮಾನವಾಗಿ ಮನೆಯಲ್ಲಿ ನೀರು ಹೊಕ್ಕೊಂಡು ಗ್ರಾಮಸ್ಥರಿಗೆ ಭಾಳ ತೊಂದರೆ ಆಗಿದೆ. ಮಲಗಲು ಜಾಗವಿಲ್ಲದೆ ಗುಡಿ ಗುಂಡಾಂತರ ಶಾಲೆಗಳಲ್ಲಿ ಮಲ ಮಲ್ಕೊಂತ ಅವರಿಗೆ ಪ ಭಾಳ ತೊಂದರೆ ಆಗಿದೆ. ದವಸ ಧಾನ್ಯಗಳು ತೊಯ್ದು ನೂರುಚ್ಚನಾಗಿದ್ದೇವೆ. ಅದಕ್ಕೆ ಕೂಡಲೇ ಪರಿಹಾರ ಕೊಡಬೇಕು. ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಶಾಸಕರು ಭೇಟಿ ಕೊಡಬೇಕು. ಇಲ್ಲಿ ಇರ್ತಕ್ಕಂಥ ಆಡಳಿತಾಧಿಕಾರಿಗಳು ಭೇಟಿ ಕೊಡಬೇಕು. ಇಲ್ಲಿ ಯಾವುದೇ ಕೂಡ ಕೆಲಸ ಆಗಿಲ್ಲ. ತಕ್ಷಣ ಈ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಗ್ರಾಮಸ್ಥರಿಗೆ ನೆರವು ಆಗ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನನ್ನ ಹೆಸರು ಬಸ್ಸು ಬಳಿಚಕ್ರ ಅಂತೇಳಿ.